ರಾಜ್ಯ ಮಟ್ಟದ ಮೌಲ್ಯಾಂಕನ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಒಂಬತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ, ಮೌಲ್ಯಾಂಕನ ಪರೀಕ್ಷೆ ಮಾದರಿ ಪ್ರಶ್ನೆ ಪತ್ರಿಕೆ, ಗಣಿತ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ವಿ. ಈಗಾಗಲೇ ಮೂವತ್ತೆರಡು ಸಮಸ್ಯೆಗಳನ್ನು ಬಿಡಿಸಿದ್ವಿ. ಈ ಮೂವತ್ತ್ಮೂರನೇ ಪ್ರಶ್ನೆ, ಒಂದು ತ್ರಿಭುಜಾಕಾರದ ಜಮೀನನ್ನು ಮೂರು ಜನರಿಗೆ ಸಮನಾಗಿ ಹಂಚಬೇಕಾಗಿದೆ. ಜಮೀನಿನ ಎರಡು ಭಾಗಗಳು ನೂರು ಮೀಟರ್ ಮತ್ತು ನೂರ ಅರವತ್ತು ಮೀಟರ್ ಆಗಿದ್ದು ಅದರ ಸುತ್ತಳತೆ ಮುನ್ನೂರ ಅರವತ್ತು ಮೀಟರ್ ಆಗಿದೆ. ಪ್ರತಿಯೊಬ್ಬರಿಗೂ ಸಿಗಬಹುದಾದ ಜಮೀನಿನ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಭಾಳ ಸಿಂಪಲ್ ಇರುವಂಥ ಪ್ರಶ್ನೆ ಇದು. ಹೆರಾನ್ ಸೂತ್ರ, ಹೆರಾನ್ನ ಸೂತ್ರ ಅನ್ನುವಂಥ ಭಾಗ ಎರಡು ಟೆಕ್ಸ್ಟ್ ಬುಕ್ ಒಳಗೆ ಬರುವಂಥ ಘಟಕದ ಮೇಲಿನ ಪ್ರಶ್ನೆ. ಇಲ್ಲಿ ಏನು ಮಾಡಿದಾರೆ ಅಂದ್ರೆ, ತ್ರಿಭುಜಾಕಾರದ ಒಂದು ಜಮೀನು ಐತಿ, ಎ ಬಿ ಸಿ ಅಂತ ಅನ್ಕೊಳ್ಳೋಣ. ಎರಡು ಬಾವಿನ ಉದ್ದ ಕೊಟ್ಟಾರ ಅವರು. ಒಂದು ನೂರು ಮೀಟ್ರ್ ಐತಿ, ಸಪೋಸ್ ಇದು ನೂರು ಅಂತ ಅನ್ಕೊಳ್ಳೋಣ, ಇದು ನೂರ ಅರವತ್ತು. ಇನ್ನೊಂದು ಬಾವಿನ ಅಳತೆ ಗೊತ್ತಿಲ್ಲ, ಅದನ್ನ ಕಂಡಿಡ್ಕೋಬೇಕು. ಯಾಕೆ ಕಂಡಿಡ್ಕೋಬೇಕಂದ್ರೆ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ, ಹೆರಾನ್ ಸೂತ್ರ ಏನು ಹೇಳ್ತೈತೆ ಅಂದ್ರೆ S into S minus A, S minus B, S minus C. A B C ಅಂದ್ರೆ ಮೂರು ಬಾಹುಗಳು. ಹಾಗಾಗಿ ನಾವು ಸುತ್ತಳತೆಯನ್ನು ಬಳಸ್ಕೊಂಡು, ಈಗ ಸುತ್ತಳತೆ ಕೊಟ್ಟಿದ್ದಾರೆ ನಮಗೆ. ಸುತ್ತಳತೆ ಅಂದ್ರೆ ಏನು? ತ್ರಿಭುಜದ ಮೂರು ಬಾಹು ಕೂಡಿಸೋದಂತ ಅರ್ಥ. A B plus B C plus C A ಮೂರು ಕೂಡಿಸಿದ್ರೆ ಎಷ್ಟಾಗಬೇಕು ಸುತ್ತಳತೆ? ಮುನ್ನೂರ ಅರವತ್ತು ಮೀಟರ್ ಅಂತ ಹೇಳಿದ್ದಾರೆ ಅವರು. ಈಗ ನಮಗೆ ಎ ಬಿ ಗೊತ್ತಿಲ್ಲ, A B as it is ಬರ್ಕೊಳ್ಳೋಣ. ಬಿ ಸಿ ಬಿ ಸಿ ಎಷ್ಟೈತಿ? ನೂರು. ಸಿ ಎ ನೂರ ಅರವತ್ತು, ಮುನ್ನೂರ ಅರವತ್ತು, ನೂರು ನೂರ ಅರವತ್ತು ಎರಡುನೂರ ಅರವತ್ತು. ಈ ಕಡೆ ಕಳಿಸಿದ್ರೆ ಏನಾಕೈತಿ? ಅದು ಮೈನಸ್ ಎರಡುನೂರ ಅರವತ್ತು ಆಗ್ತೈತಿ. ಈ ಕಡೆ ಏನು ಉಳಿತು? ಎ ಬಿ. ಮುನ್ನೂರ ಅರವತ್ತರೊಳಗೆ ಎರಡುನೂರ ಅರವತ್ತು ಕಳೆದ್ರೆ A B is equal to ಎಷ್ಟು ಬಂತು? ನೂರು. ಅಳತಿ ಕೂಡ ಗೊತ್ತಾಯ್ತು. ಈಗ ಹೆರ ಹೆರಾನ್ನ ಸೂತ್ರವನ್ನು ಹಚ್ಚೋಣ. ತ್ರಿಭುಜದ ಸುತ್ತಳತೆ, ಅರ್ಧ ಸುತ್ತಳತೆ ಕಂಡುಹಿಡಿಯೋ ಸೂತ್ರ S is equal to A plus B plus C upon two. ಹಾಂ, ಎ ಅಂದ್ರೆ ಇದನ್ನ ನಾವು ಇದನ್ನ ಅಂತ ಅನ್ಕೊಳ್ಳೋಣ, ಎ ಬಿ ನೂರು, ಬಿ ಅಂದ್ರೆ ಇದನ್ನ ಅನ್ಕೊಳ್ಳೋಣ ನೂರು, ಸಿ ಅಂದ್ರೆ ನೂರ ಅರವತ್ತು ಅಪಾನ್ ಟು. ಎಷ್ಟಾಯ್ತಿದೆ? ಮುನ್ನೂರ ಅರವತ್ತಕ್ಕೆ ಎರಡರಿಂದ ಭಾಗಿಸಿದ್ರೆ ಎಸ್ ಬೆಲೆ ಎಷ್ಟಾಯ್ತಂದ್ರೆ ನೂರ ಎಂಬತ್ತಾಯ್ತು. ಈಗ ಹೆರಾನ್ ಸೂತ್ರನ ಹಚ್ಚೋಣ. ತ್ರಿಭುಜದ ವಿಸ್ತೀರ್ಣ square root of S into S minus A into S minus B into S minus C. S ಅಂದರೆ ಎಷ್ಟು? ನೂರ ಎಂಬತ್ತು ಇಂಟು ನೂರ ಎಂಬತ್ತು ಮೈನಸ್ ಎ ಅಂದ್ರೆ ನೂರು. ಒಂದು ಭಾವವನ್ನು ಎ ಅಂತ ತಗೊಳ್ಳೋಣ, ಇದನ್ನು ಬಿ, ಇದು ಸಿ ಅಂತ ತಗೊಳ್ಳೋಣ. ನೆಕ್ಸ್ಟ್ ನೂರ ಎಂಬತ್ತು ಮೈನಸ್ ನೂರು, ನೂರ ಎಂಬತ್ತು ಮೈನಸ್ ನೂರ ಎಂಬತ್ತು ಇಂಟು ನೂರ ಎಂಬತ್ತರ ನೂರು ಕಳೆದ್ರೆ ಎಂಬತ್ತು, ಇದು ಎಂಬತ್ತು, ನೂರ ಎಂಬತ್ತರ ನೂರ ಅರವತ್ತು ಕಳೆದ್ರೆ ಇಪ್ಪತ್ತು. ಈಗ ನಾವು ಇದನ್ನು ಒಂದು ವರ್ಗ ಸಂಖ್ಯೆ ಇನ್ನೊಂದು ವರ್ಗವಲ್ಲ ಸಂಖ್ಯೆ ಗುಣಲಬ್ಧ ಬರ್ಕೊಳ್ಳೋಣ, ಅಥವಾ ಒಂಬತ್ತು ನಾಲ್ಕನೇ ಮೂವತ್ತಾರು, ಮೂವತ್ತಾರು ಐದ್ಲೆ ಅಂತ ಬರ್ಕೋಬೋದು. ನೆಕ್ಸ್ಟ್ ಇದನ್ನು ಎಂಬತ್ತು ಹದಿನಾರು ಐದ್ಲೆ ಇದನ್ನು ಕೂಡ ಹದಿನಾರು ಐಲೆ, ಹದಿನಾರು ಅನ್ನೋದು ವರ್ಗ ಸಂಖ್ಯೆ, ಇಪ್ಪತ್ತ ನಾಲ್ಕೈಲೆ. ಹಾಂ, ಇಲ್ಲಿ ನೋಡಿರಿ ಮೂವತ್ತಾರು ವರ್ಗಮೂಲ ಆರು ಹೊರಗೆ ಬಂತು, ಹದಿನಾರು ವರ್ಗಮೂಲ ಇದರದ್ದು ನಾಲ್ಕು ಹೊರಗೆ ಬಂತು, ಇದು ನಾಲ್ಕು ಹೊರಗೆ ಬಂತು. ನೆಕ್ಸ್ಟ್ ಇದು ಹೋಯ್ತು, ಇದು ಹೋಯ್ತು, ಇದು ಹೋಯ್ತು, ನಾಲ್ಕರ ವರ್ಗಮೂಲ ಹೊರಗೆ ಎರಡು ಬಂತು. ನೆಕ್ಸ್ಟ್ ಐದನ್ನು ಎಷ್ಟು ಅದ ನೋಡಿ, ಒಂದು ಎರಡು ಮೂರು ನಾಲ್ಕು ಅದಾವ. ನಾಲ್ಕು ಐದು ಅದಾವ ಅಂದ್ರೆ pi square into pi square ಅಂದ್ರೆ ಅದು ಕೂಡ ಐದು ಇಂಟು ಐದು ಬರ್ತೈತಿ. ಹಾಗಾಗಿ ಇದನ್ನು ಸುಲಭೀಕರಿಸಿದ್ರೆ ನಲವತ್ತೆಂಟು ಸಾವಿರ ಸ್ಕ್ವೇರ್ ಮೀಟ್ರ್ ಆಗ್ತೈತಿ. ಈಗ ನಾವು ಪ್ರತಿಯೊಬ್ಬರಿಗೂ ಸಿಗಬಹುದಾದ ಜಮೀನಿನ ವಿಸ್ತೀರ್ಣ ಟೋಟಲ್ ಒಟ್ಟು ನಲವತ್ತೆಂಟು ಸಾವಿರ ಚದರ ಮೀಟ್ರ್ ಆಯ್ತು. ಇದನ್ನು ಮೂರು ಜನಕ್ಕೆ ಸಮನಾಗಿ ಹಂಚ್ಬೇಕಾದ್ರೆ ಡಿವೈಡ್ ಬೈ ತ್ರೀ. ನಾವೇನು ಮಾಡಬೇಕು, ಪ್ರತಿಯೊಬ್ಬರಿಗೆ ಸಿಗಬಹುದಾದ ಜಮೀನಿನ ವಿಸ್ತೀರ್ಣ ಒಟ್ಟು ನಲವತ್ತೆಂಟು ಸಾವಿರ ಚದರ ಮೀಟರ್ಗೆ ನಾವು ಮೂರಿಂದ ಭಾಗಿಸ್ಬೇಕು. ಮೂರೊಂದಲೇ ಮೂರ ಹದಿನಾರಲೆ ನಲವತ್ತೆಂಟು ಮೂರು ಸೊನ್ನೆ ಅಂದ್ರೆ ಹದಿನಾರು ಸಾವಿರ ಚದರ ಮೀಟರ್. ಇಷ್ಟು ಮಾಡಿದ್ರೆ ನಿಮಗೆ ಮೂರಕ್ಕೆ ಮೂರು ಅಂಕಗಳು ದೊರೆಯುತ್ತೆ. ಮೂವತ್ತ್ನಾಲ್ಕನೇ ಪ್ರಶ್ನೆ, cone Y is equal to thirty degree, cone Z is equal to ninety degree ಮತ್ತು X Y plus Y Z plus Z X is equal to eleven centimetre ಇರುವಂತೆ ತ್ರಿಭುಜ ಎಕ್ಸ್ ವೈ ಝೆಡ್ ರಚಿಸಿ. ಭಾಳ ಸಿಂಪಲ್ ಆಗಿರುವಂಥ ರಚನೆ, ನಾಲ್ಕು ಅಂಕದ ಪ್ರಶ್ನೆ ಇದು. ಮೊದಲನೇ ಪ್ರಶ್ನೆ ಪರೀಕ್ಷಾ ದೃಷ್ಟಿಯಿಂದ ಇಂಪಾರ್ಟೆಂಟ್. ಈ ಥರ ರಚನೆಗಳು ಘಟಕದಲ್ಲಿ ಭಾಗ ಒಂದು ಪುಸ್ತಕದಾಗ ಏನು ರಚನೆಗಳು ಐತಿ, ಗ್ಯಾರಂಟಿ ಒಂದು ಪ್ರಶ್ನೆ ಮೂರು ಅಂಕ ಅಥವಾ ನಾಲ್ಕು ಅಂಕ ಕೇಳೇ ಕೇಳ್ತಾರೆ. ಹಾಗಾಗಿ ಇದು ಭಾಳ ಸಿಂಪಲ್ ಐತಿ. ಫಸ್ಟ್ ಏನು ಮಾಡ್ಬೇಕಂದ್ರೆ ನಾವು ಒಂದು ಸಾರಿ ಪ್ರೊಸೀಜರ್ ಫಸ್ಟ್ ಹೇಳ್ಬಿಡ್ತಾನೆ. ಹನ್ನೊಂದು ಸೆಂಟಿಮೀಟ್ರ್ ಸುತ್ತಳತೆ ಐತಲ್ಲ, ಹನ್ನೊಂದು ಸೆಂಟಿಮೀಟ್ರ್ ಸರಳ ರೇಖೆ ಎಳಿಬೇಕು. ಇದಕ್ಕೆ ನಾವು ಪಿ, ಇದಕ್ಕೆ ಕ್ಯೂ ಅಂತ ಹೆಸರು ಕೊಡೋಣ. ಪಿ ಬಿಂದಿನ ಮೇಲೆ ಇಲ್ಲೇ ಒಂದು ಮೂವತ್ತು ಡಿಗ್ರಿ ಕೋನ ರಚಿಸೋಣ. ನೆಕ್ಸ್ಟ್ ಕ್ಯೂ ಬಿಂದಿನ ಮೇಲೆ ತೊಂಬತ್ತು ಡಿಗ್ರಿ ಕೋನ ರಚಿಸೋಣ. ನೆಕ್ಸ್ಟ್ ಈ ಕೋನಕ್ಕೆ ಕೋನಾರ್ಧಕ ರೇಖೆ ರಚಿಸ್ಬೇಕು. ನೆಕ್ಸ್ಟ್ ಇದಕ್ಕೂ ಕೂಡ ಕೋನಾರ್ಧಕ ರೇಖೆ ರಚಿಸ್ಬೇಕು. ಎರಡು ಕೋನಾರ್ಧಕ ರೇಖೆಗಳ ಛೇದಿಸಿ ಬಿಂದುವನ್ನು ಎ ಅಂತ ಹೆಸರು ಕೊಟ್ಟು ಈಗ ಎ ಪಿ ಎ ಪಿಗೆ ಲಂಬಾರ್ಧಕ ರಚಿಸ್ಬೇಕು, ಎ ಕ್ಯೂಗೆ ಲಂಬಾರ್ಧಕ ರಚಿಸ್ಬೇಕು. ಎರಡು ಲಂಬಾರ್ಧಕಗಳು ಎಲ್ಲಿ ಛೇದಿಸಿದೆಯಲ್ಲ ಪಿ ಕ್ಯೂ ಅನ್ನು, ಆ ಬಿಂದುವಿಗೆ ನಾವು ಇದಕ್ಕೆ ಬಿ ಅಂತ ಹೆಸರು ಕೊಡೋಣ, ಎ ಬಿ ಸೇರ್ಸೋಣ, ಇದಕ್ಕೆ ಸಿ ಅಂತ ಹೆಸರು ಕೊಟ್ಟು ಎ ಸಿ ಸೇರಿಸ್ಬೇಕು. ಇದು ಏನು ಒಳಗುಂಟಾಯ್ತಲ್ಲ ಇದೇ ನಮ್ಗೆ ಬೇಕಾಗಿರೋಂಥ ತ್ರಿಭುಜ. ಈಗ ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋಗೋಣ. ಫಸ್ಟ್ ಸುತ್ತಳತೆ ಎಷ್ಟು ಕೊಟ್ರಲ್ಲ ಅದನ್ನು ಒಂದು ಪಾದರೇಖೆಯಾಗಿ ಹನ್ನೊಂದು ಸೆಂಟಿಮೀಟರ್ ಸರಳ ರೇಖೆ ಎಳೆಯೋದು. ಎಸ್, ಪಾದರೇಖೆ ಹನ್ನೊಂದು ಸೆಂಟಿಮೀಟ್ರ್ ಹೇಳಿದ್ವಿ. ಇದಕ್ಕೆ ನಾವು ಪಿ ಕ್ಯೂ ಅಂತೇಳಿ ಹೆಸರು ಕೊಡೋಣ. ಇಲ್ಲಿ ಎರಡು ಕೋನ ಏನು ಕೊಟ್ಟಿದ್ದಾರೆ ಪಾದ ಕೋನಗಳನ್ನು, ಒಂದನೇ ಕೋನ ಮೂವತ್ತು ಡಿಗ್ರಿ ಐತಲ್ಲ, ಈ ಪಿ ಬಿಂದುವಿನ ಮೇಲೆ ಮೂವತ್ತು ಡಿಗ್ರಿ ಕೋನ ರಚಿಸೋಣ ಕೋನಮುಖದ ಸಹಾಯದಿಂದ. ಈ ಕಡೆ ರೇಖೆ ಐತಿ, ಈ ಕಡೆಯಿಂದ ಮೂವತ್ತು ಡಿಗ್ರಿ ಅಂದ್ರೆ ಇಲ್ಲಿ ಬರುತ್ತದೆ. ಎಸ್, ಮೂವತ್ತು ಡಿಗ್ರಿ ಕೋನ ರಚಿಸಿದ್ವಿ. ನೆಕ್ಸ್ಟ್ ಈಗ ಕ್ಯೂ ಬಿಂದುವನ್ನು ಕೇಂದ್ರವಾಗಿ ಇಟ್ಕೊಂಡು ತೊಂಬತ್ತು ಡಿಗ್ರಿ ಕೋನ ರಚಿಸ್ಬೇಕು. ಈ ಥರ ಕೋನಮುಖ ಇಟ್ಟು ತೊಂಬತ್ತು ಡಿಗ್ರಿ ಕೋನ ರಚಿಸ್ಬೇಕು.
ಇದು ತೊಂಬತ್ತು ಡಿಗ್ರಿ ಕೋನ, ಇದು ಮೂವತ್ತು ಡಿಗ್ರಿ ಕೋನ. ಈಗ ಏನು ಮಾಡೋಕಂದ್ರೆ ಈ ಮೂವತ್ತು ಡಿಗ್ರಿ ಕೋನಕ್ಕೂ ಕೋನಾರ್ಧಕ ರೇಖೆ ರಚಿಸ್ಬೇಕು, ತೊಂಬತ್ತು ಡಿಗ್ರಿ ಕೋನಕ್ಕೂ ಕೋನಾರ್ಧಕ ರೇಖೆ ರಚಿಸ್ಬೇಕು. ಹೆಂಗೆ ರಚಿಸೋದಂದ್ರೆ ಕೈವಾರದ ಸಹಾಯದಿಂದ ಅಂದಾಜು ತ್ರಿಜ್ಯ ಇಟ್ಕೊಂಡು ನೋಡ್ರಿ, ಅಂದಾಜು ತ್ರಿಜ್ಯ ಇಟ್ಕೊಂಡು ಈ ಬಾಹು ಮೇಲೆ ಒಂದು ಕಂಸ ಹೇಳ್ತೀನಿ, ಇಲ್ಲೊಂದು ಕಂಸ ಹೇಳ್ತೀನಿ. ಈಗ ಇದೇನೈತಲ್ಲ ತ್ರಿಜ್ಯ, ಇದರ ಅರ್ಧಕ್ಕಿಂತ ಹೆಚ್ಚು ತ್ರಿಜ್ಯ ಇಟ್ಕೊಂಡು ಈ ಕಡೆ ಒಂದು ಕಂಸ ಎಳಿತೀನಿ, ಇಲ್ಲಿಟ್ಟು ಈ ಕಡೆ ಒಂದು ಕಂಸ ಎಳಿತೀನಿ. ಏನೇನು ಮಾಡಿದ್ವಿ ನಾವು ಫಸ್ಟ್ ಅಂದಾಜು ತ್ರಿಜ್ಯ ಇಟ್ಕೊಂಡು ಒಂದು ಕಂಸ ಎಳೆದ್ವಿ, ಇಲ್ಲೊಂದು ಇಲ್ಲೊಂದು ಕಂಸ ಎಳೆದ್ವಿ. ಇದೇನೈತಲ್ಲ ಇದಕ್ಕಿಂತ ಇದರ ಇದರ ಅರ್ಧಕ್ಕಿಂತ ಹೆಚ್ಚು ತ್ರಿಜ್ಯ ಇಟ್ಕೊಂಡು ಈ ಕಡೆ ಒಂದು ಕಂಸ, ಈ ಕಡೆ ಒಂದು ಕಂಸ ಎಳೆದ್ವಿ. ಎರಡೂ ಕಂಸಗಳು ಛೇದಿಸುವ ಬಿಂದು ಮತ್ತು ಈ ಪಿ ಬಿಂದು ಒಂದೇ ರೇಖೆ ಮೇಲೆ ಬರುವ ಹಾಗೆ ಸ್ಕೇಲ್ನ ಸಹಾಯದಿಂದ ರೇಖೆ ಎಳೆದ್ರೆ ಒಂದು ಕೋನಾರ್ಧಕ ರೇಖೆ ಆಕತಿ. ನೋಡಿ, ಕೋನಾರ್ಧಕ ರೇಖೆ. ಅದೇ ಥರ ಈಗ ನಾವು ಕೋನ್ ಕ್ಯೂ ಐತಲ್ಲ, ಇದ್ರದ್ದು ಕೋನಾರ್ಧಕ ರೇಖೆ ರಚಿಸೋಣ. ಒಂದು ಕೋನ ಉಂಟಾಗಕ್ಕೆ ಎರಡು ಬಾಹು ಕಾರಣ ಆಗಿರ್ತವು. ಅಂದಾಜು ತ್ರಿಜ್ಯ ಇಟ್ಕೊಂಡು ನಾವೇನು ಮಾಡೋಣ ಅಂದ್ರೆ ಇಲ್ಲೊಂದು ಈ ಬಾಹುವಿನ ಮೇಲೆ ಒಂದು ಕಂಸ ಇಡೋಣ, ಈ ಕಡೆ ಬಾಹುವಿನ ಮೇಲೆ ಒಂದು ಕಂಸ ಇಡೋಣ. ಇದೇನು ಜಾಗ ಐತಲ್ಲ, ಇದರ ಅರ್ಧಕ್ಕಿಂತ ಹೆಚ್ಚು ತ್ರಿಜ್ಯ ಇಟ್ಕೊಂಡು ಈ ಕಡೆ ಒಂದು ಕಂಸ ಎಳಿಬೇಕು, ತ್ರಿಜ್ಯ ಬದಲಿ ಮಾಡ್ದಂಗೆ ಈ ಕಡೆ ಎಳಿಬೇಕು. ಎರಡೂ ಕಂಸಗಳ ಛೇದಿಸಿದ ಬಿಂದು ಕ್ಯೂ ಬಿಂದು ಒಂದೇ ರೇಖೆ ಮೇಲೆ ಬರುವ ಹಾಗೆ ಒಂದು ಸರಳ ರೇಖೆ ಎಳೆದ್ರೆ ಅದ ಕೋನಾರ್ಧಕ ರೇಖೆ ಆಗ್ತದೆ. ಈಗ ಈ ಕೋನಾರ್ಧಕ ರೇಖೆ ಎಳೆದ್ವಿ. ಈ ಕೋನಾರ್ಧಕ ರೇಖೆ ಈ ಕೋನಾರ್ಧಕ ರೇಖೆಯನ್ನು ಛೇದಿಸುವ ಹಾಗೆ ವೃದ್ಧಿಸ್ಬೇಕು ಇದನ್ನು ಸ್ವಲ್ಪ. ಎಸ್, ಈಗ ಎರಡೂ ಕೋನಾರ್ಧಕ ರೇಖೆಗಳು ಛೇದಿಸಿದ ಬಿಂದುವನ್ನು ನಾವು ಎ ಬಿಂದು ಅಂತೇಳಿ ಹೆಸರು ಕೊಡೋಣ. ಈಗ ಏನು ಮಾಡೋದಂದ್ರೆ, ಈಗ ಎ ಪಿ ಅನ್ನೋದೊಂದು ರೇಖೆ ಐತಿ, ಎ ಕ್ಯೂ ಅನ್ನೋದೊಂದು ರೇಖೆ ಐತಿ. ಎ ಪಿ ರೇಖೆಗೆ ಲಂಬಾರ್ಧಕ ರಚಿಸೋಣ. ಲಂಬಾರ್ಧಕ ರಚಿಸ್ಬೇಕಾದ್ರೆ ಅರ್ಧಕ್ಕಿಂತ ಹೆಚ್ಚು ತ್ರಿಜ್ಯ ಇಟ್ಕೊಂಡು ಈ ಕಡೆ ಈ ಕಡೆ ಒಂದು ಕಂಸ ಎಳಿಬೇಕು, ಈ ಕಡೆ ಒಂದು ಕಂಸ ಎಳಿಬೇಕು. ತ್ರಿಜ್ಯ ಬದಲಿ ಮಾಡ್ಲಾರ್ದಂಗೆ ಇಲ್ಲಿಟ್ಟು ಮೊದಲು ಎಳೆದ ಕಂಸವನ್ನು ಕಟ್ ಮಾಡಬೇಕು. ಎಸ್, ಎರಡೂ ಕಂಸಗಳು ಛೇದಿಸಿದ ಬಿಂದುವನ್ನು ಸ್ಕೇಲ್ನ ಸಹಾಯದಿಂದ ಸೇರಿಸ್ಬೇಕು. ಈ ಥರ ಲಂಬಾರ್ಧಕ ಹಿಡಿದ್ವಿ, ಇಲ್ಲೊಂದು ಬಿಂದು ಸಿಕ್ತೀವಿ ನಮಗೆ. ಇದಕ್ಕೆ ನಾವು ಬಿ ಬಿಂದು ಅಂತ ಕರೆಯೋದು. ನೆಕ್ಸ್ಟ್ ಈಗ ಎ ಕ್ಯೂಗೂ ಕೂಡ ಲಂಬಾರ್ಧಕ ರಚಿಸೋಣ. ಸೇಮ್ ಪ್ರೊಸೀಜರ್, ಅರ್ಧಕ್ಕಿಂತ ಹೆಚ್ಚು ತ್ರಿಜ್ಯ ಇಟ್ಕೊಳ್ಳೋದು, ಎ ಕ್ಯೂದ ಅರ್ಧಕ್ಕಿಂತ ಹೆಚ್ಚು ತ್ರಿಜ್ಯ ಇಟ್ಕೊಂಡು ಇಲ್ಲಿಟ್ಟು ಮೊದಲೆಳೆದ ಕಂಸವನ್ನು ಕಟ್ ಮಾಡಬೇಕು. ಕಂಸಗಳು ಛೇದಿಸಿದ ಬಿಂದು ಈ ಬಿಂದು ಒಂದೇ ರೇಖೆ ಮೇಲೆ ಬರುವ ಹಾಗೆ ಸ್ಕೇಲ್ನ ಸಹಾಯದಿಂದ ಸೇರಿಸ್ಬೇಕು ಈ ಥರ. ಈ ಲಂಬಾರ್ಧಕ ಈ ಪಿ ಕ್ಯೂ ರೇಖೆಯನ್ನು ಎಲ್ಲಿ ಛೇದಿಸ್ತಲ್ಲ ಆ ಬಿಂದುವಿಗೆ ನಾವು ಸಿ ಅಂತ ಹೆಸರು ಕೊಡೋಣ. ಈಗ ಎ ಬಿ ಮತ್ತು ಎ ಸಿಯನ್ನು ಸೇರಿಸೋಣ.
ಒಳಗೆ ಉಂಟಾಯ್ತಲ್ಲ, ಇದ ನಮಗೆ ಬೇಕಾಗಿರುವಂಥ ತ್ರಿಭುಜ. ಭಾಳ ಸಿಂಪಲ್ ಐತಿ, ನೀವು ಒಂದು ಬಿಟ್ಟು ಎರಡು ಸರಿ ನೋಡಿಕೊಂಡ್ರೆ ಈಸಿಯಾಗಿ ಗೊತ್ತಾಗ್ತದೆ. ಇಷ್ಟು ಮಾಡಿದ್ರೆ ನಿಮಗೆ ನಾಲ್ಕಕ್ಕೆ ನಾಲ್ಕು ಅಂಕಗಳು ಸಿಗುತ್ತೆ. ಮುಂದಿನ ವಿಡಿಯೋದಲ್ಲಿ ನಾಲ್ಕು ಅಂಕದ ಮತ್ತಷ್ಟು ಸಮಸ್ಯೆ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.